ನಿಮಗೆ ಈ ಸಂದರ್ಭದಲ್ಲಿ ಒಂದು ಅನುಮಾನ ಬರ್ಬೋದು. ಪುಟ್ಟಣ್ಣವರ ಸಿನಿಮಾದಲ್ಲಿ ಸಾಮಾನ್ಯವಾಗಿ ನಾವು ನೋಡ್ತಿದ್ದ ನಾಯಕಿ ಏನಂದರೆ ಕಲ್ಪನಾ. ಆದರೆ ಈ ಸಿನಿಮಾದಲ್ಲಿ ಇಬ್ಬರು ನಾಯಕಿಯರು, ಆರತಿ ಮತ್ತು ಶುಭ. ಆರತಿಯನ್ನು ಆಯ್ಕೆ ಮಾಡಿಕೊಂಡಿದ್ದು ಆ ಪಾತ್ರಕ್ಕೆ ಸೂಟ್ ಆಗ್ತಾಳೆ ಅಂತೇಳಿ. ಬಟ್ ಶುಭನ ಆಯ್ಕೆ ಮಾಡಿದ್ದು ಕೂಡ ಅದೇ ಕಾರಣಕ್ಕಾಗಿ. ಎರಡು ಆಯ್ಕೆ ಆಗಿತ್ತು. ಕಲ್ಪನಾ ಕಾಯ್ತಾಯಿದ್ರು ಪುಟ್ಟಣ್ಣ ನನ್ನನ್ನು ಎಲ್ಲಿ ಕರೀತಾರೆ ಅಂತ. ಕರೆದು ಒಂದು ಪಾತ್ರ ಕೊಡ್ತಾರೆ, ಅದು ನಾಯಕಿ ಪಾತ್ರ ಕೊಡ್ತಾರೆ ಅಂತೇಳಿ. ಆದರೆ ಯಾವತ್ತು ಶುಭಾಗೆ ಆ ಪಾತ್ರ ಮೀಸಲಾಗಿಡ್ತೋ ಆವತ್ತು ಕಲ್ಪನಾ ಒಂದು ವ್ಯಗ್ರ ರೀತಿಯಲ್ಲಿ ರಿಯಾಕ್ಟ್ ಮಾಡಲಿಕ್ಕೆ ಶುರು ಮಾಡಿದರು. ಪುಟ್ಟಣ್ಣ ಮನಸ್ಸಲ್ಲಿತ್ತು ಒಂದು ಕ್ಯಾರೆಕ್ಟರಿಗೆ ಒಂದು ಕಲ್ಪನಾ ಆಯ್ಕೆ ಮಾಡ್ಕೋಬೇಕು ಅಂತ. ಮನೆಗೆ ಹೋಗ್ತಾರೆ. ಮನೆಗೆ ಹೋಗಿ, ನೋಡಮ್ಮ ನಿನಗೊಂದು ಪಾತ್ರ ಇದೆ, ನಿನ್ನ ಪಾತ್ರವನ್ನು ಮಾಡಬೇಕು ಅಂತೇಳಿ. ಕಲ್ಪನಾ ಎಕ್ಸ್ಪೆಕ್ಟ್ ಮಾಡಿದ್ದು ಶುಭ ಮಾಡಿದ ಪಾತ್ರನ, ಒಬ್ಬಳು ಆರತಿ, ಇನ್ನೊಬ್ಬರು ಕಲ್ಪನಾ ಅಂತೇಳಿ. ಆದರೆ ಪುಟ್ಟಣ್ಣ ಹೇಳಿದ್ದು ಇನ್ನೊಂದು ಕ್ಯಾರೆಕ್ಟರ್ನ. ಅದು ಏನು, ಒಂದು ಐದು ನಿಮಿಷದಲ್ಲಿ ಬಂದು ಹೋಗುವಂಥ ಪಾತ್ರ, ಒಂದು ಹಾಡಿನಲ್ಲಿ ಬಂದು ಹೋಗುವಂಥ ಪಾತ್ರ, ಒನಕೆ ಓಬವ್ವನ ಪಾತ್ರ. ಇದನ್ನು ವಿವರಿಸಿ ಹೇಳಿದಾಗ ಕಲ್ಪನೆಗೆ ಆಘಾತ ಆಗಾಯಿತು. ಏನೂ ಮಾತಾಡದೆ ಅಲ್ಲಿಂದ ಹೊರಟೋದ್ರು. ಕಲ್ಪನಾ ಏನೂ ಮಾತಾಡಲಿಲ್ಲ, ನೋ ಕಾಮೆಂಟ್ಸ್. ನನಗೆ ನಾಯಕಿ ಪಾತ್ರ ಕೊಟ್ಟರೆ ಮಾತ್ರ ಮಾಡ್ತೀನಿ ಅಂಥೇಳಿ ಆಮೇಲೆ ಮಾತಾಡಿದರು ಪುಟ್ಟಣ್ಣ ಹತ್ರ. ಆದರೆ ಅಷ್ಟರಲ್ಲಾಗಲೇ ಶುಭ ಮತ್ತು ಆರತಿ ಆಯ್ಕೆ ಪಕ್ಕಾಗಿತ್ತು. ಕಲ್ಪನೆಗೆ ಆ ಪಾತ್ರ ಸಿಗಲಿಲ್ಲ. ಇದು ಒಪ್ಪಲಿಲ್ವಲ್ಲ ಪುಟ್ಟಣ್ಣ. ನೆಕ್ಸ್ಟ್ ಏನು, ಕಲ್ಪನಾ ಒನಕೆ ಓಬವ್ವನಾಗಿ ಯಾವ ರೀತಿ ಸಿನಿಮಾದಲ್ಲಿ ಇನ್ವಾಲ್ವ್ ಆಗ್ಬೋದು ಅಂತ ಒಂದು ಕಲ್ಪನೆ ಇತ್ತು ಅವರಿಗೆ. ಆ ಕಲ್ಪನೆಗೆ ತಕ್ಕ ಹಾಗೆ ಇನ್ನೊಬ್ಬ ನಟಿಯನ್ನು ಹುಡುಕಬೇಕಾಗಿತ್ತು. ಸೊ ಆಗ ಪುಟ್ಟಣ್ಣ ಆಯ್ಕೆ ಮಾಡಿಕೊಂಡಿದ್ದು ಜಯಂತಿಯವರನ್ನು. ಜಯಂತಿಯವರು ಏನೂ ಪ್ರಶ್ನೆ ಕೇಳಲಿಲ್ಲ, ಯಾವ ಪಾತ್ರ ಅಂತೂ ಕೇಳಲಿಲ್ಲ. ಒಂದು ಐದು ಹತ್ತು ನಿಮಿಷದ ಪಾತ್ರಮ್ಮ ನೀವು ಮಾಡಬೇಕು ಅಂತ ಹೇಳಿದಾಗ ತಕ್ಷಣ ಒಪ್ಕೊಂಡ್ರು. ಯಾಕೆಂದರೆ ಪುಟ್ಟಣ್ಣ ಆ ದೊಡ್ಡ ಹೆಸರು, ನಾನು ಸುಮ್ಮನೆ ಏನೋ ಪಾತ್ರ ಕೊಟ್ಟು ಆಟ ಆಡಲಿಕ್ಕೆ ಪಾಠ ಮಾಡಿದಾಗೆ ಅಂಥ ಪಾತ್ರ ಕೊಡಲ್ಲ, ನಿಜವಾಗ್ಲೂ ಏನೋ ಇರುತ್ತೆ ಅದರಲ್ಲಿ ಅಂತೇಳಿ ಜಯಂತಿಯವರು ಒಪ್ಕೊಂಡ್ರು. ಜಯಂತಿಯವರು ಒಪ್ಕೊಂಡ ಮೇಲೆ ಇದು ಒನಕೆ ಓಬವ್ವನ ಪಾತ್ರ ಅಂತೇಳಿ ಒಂದು ಹಾಡು ಬರುತ್ತೆ. ಆ ಹಾಡಿನಲ್ಲಿ ಮಕ್ಕಳೆಲ್ಲ ಇರ್ತಾರೆ. ಅದು ರೀ ಫ್ಲ್ಯಾಶ್ ಬ್ಯಾಕು ಹಿಂದೆ ಮುಂದೆ ಎಲ್ಲ ಹೋಗಿರುತ್ತೆ. ಅದರಲ್ಲಿ ನೀವು ಒನಕೆ ಓಬವ್ವನ ಪಾತ್ರ ಮಾಡಬೇಕು ಅಂತ ಹೇಳಿದಾಗ ಎಸ್ ರೆಡಿ. ಒಬ್ಬನ ಆ ಕಿಂಡಿಯಿಂದ ಸೈನಿಕರು ಬರುವ ದೃಶ್ಯ, ರುದ್ರಾವೇಶ ತಾಳಿಕೊಂಡು ಅವರನ್ನು ತಲೆ ಒಡೆಯುವಂಥ ದೃಶ್ಯಗಳು ಯಾವ ರೀತಿ ಬಂತಂದರೆ ಆಲ್ಟರ್ನೇಟಿವ್ ಇಲ್ಲ, ಯಾರೂ ಯೋಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಜಯಂತಿ ಹೊರತಾಗಿ ಯಾರೂ ಎಂಥ ಒಂದು ಪಾತ್ರ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳೇ ಯೋಚನೆ ಬಂದಿದೆ ಪ್ರತಿಯೊಬ್ಬರಿಗೂ. ಸಾಕ್ಷಾತ್ ಒನಕೆ ಓಬವ್ವನೇ ಅಲ್ಲಿ ಬಂದ ಹಾಗೆ ಒನಕೆ ಹಿಡಿದು ನಿಂತಿದ್ದ ರೀತಿ, ಆ ಗತ್ತು, ಆ ಗೈರತ್ತು, ಅಬ್ಬ.
ಇವತ್ತಿಗೂ ಅಷ್ಟೇ, ನಾಗರಹಾವು ಅಂತ ಹೇಳಿದಾಗ ವಿಷ್ಣುವರ್ಧನ್ ನೆನಪು ಹೇಗೆ ನೆನಪಾಗ್ತಾರೋ, ಪುಟ್ಟಣ್ಣ ಹೇಗೆ ನೆನಪಾಗ್ತಾರೋ, ಆರತಿ ಹೆಂಗೆ ನೆನಪಾಗ್ತಾರೋ, ಆ ಪುಟ್ಟ ಪಾತ್ರ ಮಾಡಿದಂಥ ಜಯಂತಿಯವರು ನಮಗೆ ನೆನಪಾಗ್ತಾರೆ. ಸೊ ಯಾರಿಗೆ ಯಾವ ಕಾಲದಲ್ಲಿ ಏನು ಅವಕಾಶ ಬರುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಒಂದು ವೇಳೆ ಕಲ್ಪನಾ ಆ ಪಾತ್ರ ಮಾಡಲಿಕ್ಕೆ ಒಪ್ಪಿರುತ್ತಿದ್ದರೆ ಬಹುಶಃ ಪುಟ್ಟಣ್ಣನ ಮುಂದಿನ ಚಿತ್ರಗಳಲ್ಲಿ ಅವರೇ ನಾಯಕಿಯಾಗಿ ಮಾಡ್ಬೋದಿತ್ತು ಏನೋ ಗೊತ್ತಿಲ್ಲ, ಇನ್ವೈಟ್ ಮಾಡ್ಬೋದಿತ್ತು ಪುಟ್ಟಣ್ಣ. ಆದರೆ ಯಾವತ್ತು ಪುಟ್ಟಣ್ಣ ಆಹ್ವಾನವನ್ನು ತಿರಸ್ಕರಿಸಿದ್ರು, ಅದು ಹಠದಿಂದ ಕಲ್ಪನನ್ನು ದೂರ ಇಟ್ಟರು ಪುಟ್ಟಣ್ಣ. ಜಯಂತಿ ಓಬವ್ವನಾಗಿ ಮಿಂಚಿದರು. ಇವತ್ತಿಗೂ ಅಷ್ಟೇ, ಓಬವ್ವ ಯಾರು ಅಂತ ಹೇಳಿದಾಗ ನಮಗೆ ಆ ಕಣ್ಣು, ಆ ಬೊಟ್ಟು, ಕುಂಕುಮ ಬೊಟ್ಟು, ಆಮೇಲೆ ಒನಕೆ ಮತ್ತು ಕಚ್ಚ ಕಟ್ಟಿದ ರೀತಿ ಅದ್ಭುತ. ಜಯಂತಿ ಆ ಪಾತ್ರಕ್ಕೆ ಜೀವ ತುಂಬಿದ ಮಾತ್ರ ಅಲ್ಲ, ಯಾರು ನೋಡ್ತಾ ಇದ್ದಾರೋ, ಯಾರು ಪ್ರೇಕ್ಷಕರಿದ್ದಾರೋ ಅವರಲ್ಲಿ ಒಂದು ಜೀವಂತ ಅನಿಸಿಕೆಯನ್ನು ಸೃಷ್ಟಿ ಮಾಡಿದ್ದು ಆಕೆಯ ಆ ನಟನೆಯ ಫೋರ್ಸ್, ಆ ನಟನೆಯ ಅದ್ಭುತ. ಇದು ಯಾವ ರೀತಿ ಒಬ್ಬರು ಏನೋ ಎಕ್ಸ್ಪೆಕ್ಟ್ ಮಾಡಿರ್ತಾರಪ್ಪ ನಮ್ಮ ಚಿತ್ರರಂಗದಲ್ಲಿ, ಅವರಿಗೆ ಸಿಗಲ್ಲ, ಇನ್ನೊಬ್ಬರು ಯಾರೋ ಅವಕಾಶ ಪಡೀತಾರೆ. ಇಂಥದ್ದು ಸಾಮಾನ್ಯವಾಗಿ ಚಿತ್ರರಂಗದಲ್ಲಿ ನಡೆಯುವಂಥದ್ದೇ. ಅಂಥದ್ದೇ ಒಂದು ಘಟನೆ ನಡೆದಿದ್ದರೂ ಕೂಡ ಅದರ ಹಿನ್ನೆಲೆಯಲ್ಲಿ ಪುಟ್ಟಣ್ಣ ಕಲ್ಪನಾ, ಪುಟ್ಟಣ್ಣ ಆರತಿ ಈ ರೀತಿಯ ಒಂದು ವಿಶೇಷವಾದ ಸಂಬಂಧ ಇರುತ್ತದೆ. ಅದರ ಕಥೆಯನ್ನು ಮುಂದೆ ಹೇಳ್ಬೋದು ನಾನು, ಯಾವ ರೀತಿ ಆಯಿತು ಅಂತೇಳಿ. ಇಲ್ಲಿಗೆ ಈ ಸಬ್ಜೆಕ್ಟಿಗೆ ಸಂಬಂಧಪಟ್ಟು ಒನಕೆ ಓಬವ್ವನಾಗಿ ಯಾವ ರೀತಿ ನಮ್ಮ ಜಯಂತಿ ಮಿಂಚಿದ್ರು ಎಂಬುದಷ್ಟೇ ಇಲ್ಲಿನ ಸಬ್ಜೆಕ್ಟ್. ಏಯ್ ಬುಲ್ಬುಲ್ ಮಾತಾಡೋಕ್ಕಿಲ್ವಾ? ಇದು ನನ್ನ ಡೈಲಾಗ್ ಅಲ್ಲ, ಇದು ಅಂಬರೀಷ್ ಹೇಳುವಂಥ ಡೈಲಾಗ್. ನಾಗರಾವ್ ಸಿನಿಮಾದಲ್ಲಿ ಅಂಬರೀಷ್ ಹೇಳುವಂಥ ಡೈಲಾಗ್ ಎಷ್ಟು ಜನಪ್ರಿಯವಾಯಿತಂದರೆ ಇವತ್ತಿಗೂ ಅಷ್ಟೇ ಕಾಲೇಜ್ ಹುಡುಗರು ಹುಡುಗಿರನ್ನು ಕಂಡಾಗೆಲ್ಲ ಇಂಥದ್ದೊಂದು ಡೈಲಾಗ್ ಹೊಡಿತಾ ಇರ್ತಾರೆ. ಅಷ್ಟು ಫೇಮಸ್ ಆದಂಥ ಡೈಲಾಗ್ ಇದು. ಆ ಕಾಲದಲ್ಲಿ ಫೇಮಸ್ ಆಗಿರುವ ಈ ಡೈಲಾಗನ್ನು ಅಂಬರೀಷ್ ಕೈಲಿ ಹೇಳಿಸಿದ್ದು ಪುಟ್ಟಣ್ಣ ಕಣಗಾಲ್.
ಮೇರಿ ಸಪ್ನ ಕಿ ರಾಣಿ ಕಬ್ ಆಯಗಿತ್ತು ಏ ಬಲ್ ಬಲ್ ಮಾತಾಡಕ್ಕಿಲ್ವಾ?
ತೀರಾ ಪುಟ್ಟ ಪಾತ್ರ. ನಾವು ನೋಡ್ತಾ ಇದ್ದರೆ ಒಂದು ಸಿಗರೇಟ್ ಸೇದೋದು, ನಾವು ಆಗ ಹೇಳ್ತಾ ಇದ್ವಿ ಶತ್ರುಘ್ನ ಸಿನ್ಹಾ ಅಂತೇಳಿ ಅಥವಾ ರಜನಿಕಾಂತ್ ಅಂತೇಳಿ. ಸೊ ಇದೆಲ್ಲರ ಮಿಕ್ಸರಾಗಿ ಆ ಪಾತ್ರವನ್ನು ಮೋಲ್ಡ್ ಮಾಡಿದರು ಪುಟ್ಟಣ್ಣ ಕಣಗಾಲ್. ಸಿಗರೇಟ್ ಸೇದುವಂಥ ಸೈಕಲ್ನಲ್ಲಿ ಹೋಗೋದು, ಸಿಗರೇಟ್ ಸೇದೋದು, ಚುಡಾಯಿಸೋದು ಹುಡುಗಿಯನ್ನು, ಒದೆ ತಿನ್ನೋದು ನಮ್ಮ ವಿಷ್ಣುವರ್ಧನ್ ಅವರಿಂದ. ಸೊ ಆಗ ವಿಷ್ಣುವರ್ಧನ್ಗೆ, ನಮ್ಮ ಅಂಬರೀಷ್ ಅವರಿಗೆ ಏನೂ ಅನಿಸಿರಲಿಲ್ಲ, ಇದೊಂದು ಪಾತ್ರ ನಾನು ಮಾಡ್ತಾಯಿದ್ದೀನಿ, ಈ ಪಾತ್ರ ಮುಂದೆ ಇಷ್ಟೊಂದು ಜನಪ್ರಿಯವಾಗ್ತದೆ ಅಂತ ಅವರಿಗೆ ಕನಸು ಕಂಡವರು. ನಾವು ಆಗ ಜಯಂತಿ ಬಗ್ಗೆ ಹೇಳಿದ್ವಿ, ಒನಕೆ ಓಬವ್ವನ ಆಲ್ಟರ್ನೇಟಿವ್ ಆಗಿ ಜಯಂತಿ ಹೆಸರು ಮಾತ್ರ ಬರುತ್ತೆ. ಅದೇ ರೀತಿ ಜಲೀಲನಾಗಿ ನಮ್ಮ ಮುಂದೆ ಕಾಣಿಸ್ಕೊಂಡಿದ್ದು ಅಂಬರೀಷ್. ಅಷ್ಟು ಪುಟ್ಟ ಪಾತ್ರ ಆದರೂ ಕೂಡ ವಿಷ್ಣುವರ್ಧನ್ ಮತ್ತು ಅಂಬರೀಷ್ ಅವರ ನಡುವಿನ ಸ್ನೇಹ ದೊಡ್ಡದಾಗಿತ್ತು. ಅದು ಹೇಗೆ ಬರ್ಬರ್ತಾ ಅವರ ಸ್ನೇಹ ವೃದ್ಧಿ ಆಯಿತಂದರೆ ಒಬ್ಬರನ್ನೊಬ್ಬರು ಬಿಟ್ಟಿಲ್ಲ ಅನ್ಸ್ದು. ಹತ್ರ ಹತ್ರ ಯಾವಾಗ ನೋಡಿದರೂ ಫೋನ್ ಮಾಡೋರು, ಯಾವಾಗ ನೋಡಿದ್ರು ಜೊತೆಲೇ ಇರೋರು, ಅಲ್ಲೋಗೋಣ ಇಲ್ಲೋಗೋಣ. ತುಂಬ ಅದ್ಭುತವಾದ ಕಾಂಬಿನೇಷನ್ ವಿಷ್ಣುವರ್ಧನ್ ಮತ್ತು ಅಂಬರೀಷ್. ಯಾವುದೋ ಒಂದು ಹಂತದಲ್ಲಿ ವಿಷ್ಣುವರ್ಧನ್ಗೆ ನಾನು ಕೇಳಿದ್ದೆ, ಏ ಯಾಕೆ ಇದು ಇಷ್ಟು ಈ ಥರ ಇಷ್ಟೊಂದು ಹಚ್ಚಿಕೊಂಡಿದ್ದೀರಿ ನೀವು ಅಂಬರೀಷನ್ನ ಅಂತೇಳಿ. ಯಾಕೆಂದರೆ ಆ ಒಬ್ಬ ಮನುಷ್ಯ, ಅವನು ಸ್ನೇಹ ಕೊಟ್ಟರೆ ಸ್ನೇಹವನ್ನೇ ಕೊಡ್ತಾನೆ. ಅಂಥ ಒಬ್ಬ ಮನುಷ್ಯ ನನಗೆ ಸ್ನೇಹಿತನಾಗಿ ಸಿಕ್ಕಿದ್ದು ನನ್ನ ಪೂರ್ವಜನ್ಮದ ಪುಣ್ಯ. ಇನ್ನೂ ಒಂದು ಮಾತು ಹೇಳ್ತಾರೆ ವಿಷ್ಣುವರ್ಧನ್, ಅಂಬರೀಷು ನಾನು ಒಂಥರ ಗಂಡ ಹೆಂಡತಿ ಥರ ಅಂತ. ಅದರ ಅರ್ಥ ಏನಂದರೆ ಅವರು ಅದು ಅದು ಅವರೇ ಅದನ್ನು ವಿವರಿಸ್ತಾರೆ. ಅಂದರೆ ನಾವು ಬೆಡ್ನಲ್ಲಿ ಹಾಸಿಗೆ ಮೇಲೆ ಒಟ್ಟಿಗೆ ಮಲ್ಕೊಳ್ಳಿಲ್ಲ ಹೊರತಾಗಿ ಬಾಕಿ ಎಲ್ಲರಲ್ಲೂ ನಾವು ಗಂಡ ಹೆಂಡತಿ ಥರನೇ ಇದ್ವಿ ಅಂತ ವಿವರಣೆ ಕೊಡ್ತಾರೆ ವಿಷ್ಣುವರ್ಧನ್. ಅಂತ ಅಂಬರೀಷ್ ಅವರು ಆಗಾಗ ವಿಷ್ಣುವರ್ಧನ್ ಮನೆಗೆ ಬರೋದು, ಅದೇ ವಾಲ್ಮೀಕ ಮನೆಗೆ ಬರೋದು, ವಿಷ್ಣುವರ್ಧನ್ ಅಂಬರೀಷ್ ಮನೆಗೆ ಹೋಗೋದು, ಹೀಗೆ ನಡೆದಾಯಿತು ಸ್ನೇಹ. ಒಂದು ದಿವಸ ರಾತ್ರಿ ಯಾವುದೋ ಹೊತ್ತಿನಲ್ಲಿ ವಿಷ್ಣುವರ್ಧನ್ ನಮ್ಮ ಅಂಬರೀಷ್ ಸೀದಾ ಬಂದ್ಬಿಟ್ಟಿದ್ದಾರೆ ವಿಷ್ಣುವರ್ಧನ್ ಮನೆಗೆ. ಏನಯ್ಯ ನಾಯಕ ಇಷ್ಟೊತ್ತಿಗೆ ಬಂದಿದ್ದಿ ಅಂತ ಕೇಳಿದೆ. ಏ ಏನೋ ಆ ಮನೆ ಹಿಂಗಿದೆ, ಒಂದು ಗುಂಡಿಲ್ಲ ತುಂಡಿಲ್ಲ, ನಿನ್ಗೆ ಏನು ಮನೆ ಕಟ್ಟಿದೆಯೋ ಅಂತೇಳಿ. ಸೊ ಅದು ವಿಷ್ಣುವರ್ಧನ್ ತಲೆಗೆ ಅಚ್ ಅಚ್ಚೊತ್ತಿತು, ಏನು ಮಾತಾಡ್ದಾನೆ ಇವನು, ಇವನಿಗಾಗಿ ಒಂದು ಬಾರ್ ಓಪನ್ ಮಾಡಬೇಕು, ಒಂದು ಕೌಂಟ್ರ್ ಓಪನ್ ಮಾಡಬೇಕು. ಆ ಮನೆಯಲ್ಲಿ ನಂಬಿದ್ರೆ ನಂಬಿ ಬಿಟ್ಟರೆ ಬಿಡಿ, ಒಂದು ವಾರದಲ್ಲೇ ಒಂದು ಸಣ್ಣ ಬಾರ್ ಕೌಂಟರ್ ಓಪನ್ ಆಯಿತು. ಅಲ್ಲಿಗೆ ಪ್ರವೇಶ ವಿಷ್ಣುವರ್ಧನ್ ಮತ್ತು ಅಂಬರೀಷ್ ಮಾತ್ರ. ಯಾವಾಗ ಅಂಬರೀಷ್ ಬರ್ತಾರೋ ಆವಾಗೆಲ್ಲ ಆ ಬಾರ್ ಕೌಂಟ್ರಲ್ಲಿ ಕೂತ್ಕೊಂಡು ಇಬ್ಬರು ಗುಂಡಾಕೋದು ನಡೀತಾ ಇತ್ತು. ವಿಶೇಷ ಏನು ಗೊತ್ತಾ, ವಾಲ್ಮೀಕನ ನೆಲಸಮ ಮಾಡಿ ಭಾರತೀಯಮ್ಮನ ಒಂದು ಹೊಸ ಮನೆ ಕಟ್ಟಿದ್ರು, ಒಂದು ಬಂಗ್ಲಾ, ಒಂದು ನಾಲ್ಕು ಫ್ಲೋರ್ನ ಬಂಗ್ಲಾ ಕಟ್ಟಿದ್ರು. ಕಟ್ಟುವಾಗ ಯಾವ್ಯಾವ ರೂಮು ಯಾರ್ಯಾರಿಗೆ ಏನೇನು ಅಂತೇಳಿ ಎಲ್ಲ ಡೀಟೇಲಾಗಿ ಇಟ್ಕೊಂಡಿದ್ದಾರೆ. ಅದೇ ರೀತಿ ಪ್ಲ್ಯಾನ್ ಮಾಡಿದ್ದಾರೆ, ಅದೇ ರೀತಿ ವಾಸ್ತು ಮಾಡಿದ್ದಾರೆ. ಅದೇ ರೀತಿ ಯಾರು ಅಂಬರೀಷಿಗಾಗಿ ವಿಷ್ಣುವರ್ಧನ್ ಒಂದು ಬಾರ್ ಕೌಂಟ್ರ್ ಓಪನ್ ಮಾಡಿದರೋ ಅದೇ ಥರ ಒಂದು ಬಾರ್ ಕೌಂಟ್ರು ಅಲ್ಲಿದೆ. ಇವತ್ತಿಗೂ ನೀವು ಅದನ್ನು ನೋಡ್ಬೋದು ಬಾರ್ ಕೌಂಟ್ರು. ಆದರೆ ಅಲ್ಲಿ ಯಾರೂ ಗುಂಡಾಕಲ್ಲ, ಅಲ್ಲಿ ಡ್ರಿಂಕ್ಸ್ ಇಲ್ಲ, ಏನಿಲ್ಲ. ಕೌಂಟರ್ ಅವ್ರ ನೆನಪಿಗಾಗಿ, ಇಬ್ಬರ ನೆನಪಿಗಾಗಿ ಅದನ್ನು ಇಟ್ಟಿದ್ದಾರೆ. ಸೊ ಒಂದು ಅದ್ಭುತವಾದ ಸ್ಮಾರಕ, ಹೇಳಲಿಕ್ಕಾಗಲ್ಲ ಹೇಗೆ ಅಂತೇಳಿ. ಅವರ ಸ್ನೇಹವನ್ನು, ಅವರಿಬ್ಬರ ವಿಷ್ಣುವರ್ಧನ್ ಅಂಬರೀಷ್ ಅವರ ಸ್ನೇಹಕ್ಕೆ ಒಂದು ಗುರುತಾಗಿ ಆ ಬಾರ್ ಕೌಂಟ್ರು ಈಗಲೂ ಆ ಮನೆಯಲ್ಲಿದೆ. ಅದು ಭಾರತಿ ವಿಷ್ಣುವರ್ಧನ್ ಅವರು ಅವರ ನೆನಪಿಗಾಗಿ ಮಾಡಿಸಿರೋದು ಜಾಗ. ವಿಷ್ಣುವರ್ಧನ್ ಅವರು ಜನಪ್ರಿಯತೆಯ ತುತ್ತ ತುದಿ ತುದಿದಿದ್ದಾರೆ. ಒಂದು ನಾಗರಹಾವು ಸಿನಿಮಾ ಅವರೇ ಹೇಳ್ತಾರೆ, ಆಗ ಆಗಾಗ ಹೇಳ್ತಾ ಇದ್ದ ಇದ್ದ ಮಾತೇನೆಂದರೆ, ಒಬ್ಬರು ನೂರು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡುವಂತಹ ಜನಪ್ರಿಯತೆ ಪ್ರಚಾರ ನನಗೆ ಒಂದೇ ಒಂದು ಸಿನಿಮಾದಲ್ಲಿ ಸಿಕ್ತು ಅಂತೇಳಿ, ಅದು ನಾಗರಹಾವು. ಆ ಸಿನಿಮಾ ಅವರನ್ನು ಯಾವ ಮಟ್ಟಕ್ಕೆ ಏರಿಸ್ತಾ ಅಂದರೆ ತುಂಬ ದೊಡ್ಡ ರೀತಿಯಲ್ಲಿ ಯಾರು ಪ್ರತಿಸ್ಪರ್ಧಿ, ಯಾರು ನನ್ನ ವಿರುದ್ಧ ಆಗಿದ್ದಾರೆ ಅಂತ ಅದರ ಬಗ್ಗೆ ಏನೂ ಯೋಚನೆ ಮಾಡಿರಲಿಲ್ಲ. ನಾಗರಹಾವು ನಾಗರಹಾವು, ರಾಮಾಚಾರಿ ರಾಮಾಚಾರಿ ಅಂಥ ಒಂದು ಸಂದರ್ಭದಲ್ಲಿ ಒಂದು ಎಡವಟ್ಟಾಯಿತೋ ಏನೋ ಗೊತ್ತಿಲ್ಲ. ಇದು ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರ ಸೆಪ್ಟೆಂಬರ್ ಒಂಬತ್ತನೇ ತಾರೀಕು ನನಗೆ ನೆನಪು, ನಾನು ಆ ಪ್ರೆಸ್ ಮೀಟಿಗೆ ಹೋಗಿದ್ದೆ. ಆ ಪ್ರೆಸ್ ಮೀಟಲ್ಲಿ ವಿಷ್ಣುವರ್ಧನ್ ಏನೋ ಸಿನಿಮಾದ ಬಗ್ಗೆ, ಆ ಬಂಧನದ ಬಗ್ಗೆನೋ ಏನೋ ಹೇಳಲಿಕ್ಕೆ ಹೊರಟಿದ್ದಾರೆ ಅಂತ ನಾವು ಹೋದರೆ, ಅವರು ಹೇಳಿದ ಮಾತಿನಿಂದ ಅವರ ಯೋಚನೆ ದೃಷ್ಟಿ ನಮಗೆ ಗಲಿಬಿಲಿ ಎಲ್ಲ ಪ್ರೆಸ್ ಪ್ರೆಸ್ನವರಿಗೆ, ಎಲ್ಲ ಪತ್ರಕರ್ತ ಗೆಳೆಯರಿಗೆ ತುಂಬ ಆಘಾತ ಆದಂಥದ್ದು. ಆ ವಿಷ್ಣುವರ್ಧನ್ ಹೇಳಿದ್ದೇನೆಂದರೆ, ನಾನು ಕನ್ನಡ ಚಿತ್ರರಂಗಕ್ಕೆ ಗುಡ್ ಬೈ ಹೇಳ್ತಾ ಇದ್ದೀನಿ, ಸಾಕು ನನಗೆ ಈ ಲೈಫು. ಕಾರಣ ಏನಂದರೆ, ನನ್ನ ಸಿನಿಮಾ ರಿಲೀಸ್ ಆದಾಗ ಕೆಲವು ದುರಭಿಮಾನಿಗಳು ಕಲ್ಲೊಡೆಯೋದು, ನಾನು ಓಡಾಡ್ತಿದ್ದ ಕಾರಿಗೆ ಕಲ್ಲೊಡೆಯೋದು, ನನ್ನ ಪೋಸ್ಟರಿಗೆ ಸೆಗಣಿ ಹಚ್ಚೋದು, ಕಟೌಟಿಗೆ ಬೆಂಕಿ ಹಚ್ಚೋದು, ಇಂಥದ್ದೆಲ್ಲ ಮಾಡ್ತಾಯಿದ್ದಾರೆ. ಸೊ ನಾನು ಯಾಕೆ ಇಲ್ಲಿರಬೇಕು, ನನಗೆ ಎಲ್ಲಿ ಗೌರವ ಇದೆಯಲ್ಲ ನಾನು ಅಲ್ಲೇ ಹೋಗ್ಬಿಡ್ತೀನಿ, ಚೆನ್ನೈಗೆ ಹೋಗ್ತಾಯಿದ್ದೀನಿ, ಮದ್ರಾಸಿಗೆ ಹೋಗ್ತಾಯಿದ್ದೀನಿ, ಅಲ್ಲಿ ಹೋಗಿ ಸೆಟ್ಲ್ ಆಗ್ತೀನಿ, ಸಿನಿಮಾ ಮಾಡ್ತೀನೋ ಬಿಡ್ತೇನೋ ಬೇರೆ ಪ್ರಶ್ನೆ. ಆದರೆ ನನಗೆ ಅನಿಸಿದ್ದು ಇದು, ಯಾಕೆ ಹೀಗಾಯಿತು, ಯಾರ ದುರಭಿಮಾನಿಗಳು? ವಿಷ್ಣುವರ್ಧನ ಲೈಫ್ ಪೂರ್ತಿ ನೋಡಿದರೆ ಒಂದು ಎಳೆಯ ದುಃಖ ಇಡೀ ಆರಂಭದ ನಾಗರಹಾವಿನಿಂದ ಕೊನೆಯ ಸಿನಿಮಾದ ತನಕ ಅದು ಎಳ್ಕೊಂಡು ಬಂದಿದೆ. ಆಘಾತ, ನೋವು, ಅವಮಾನ ಯಾರಿಂದಾಯಿತು, ಯಾಕಾಯಿತು ಅಂತೇಳಿದರೆ ಅಭಿಮಾನಿಗಳಿಂದ. ಯಾರ ಅಭಿಮಾನಿಗಳಿಂದ, ಯಾವ ಅಭಿಮಾನಿಗಳಿಂದ? ಅದು ತೀರಾ ತೀರಾ ಮುಜುಗರದ ವಿಷಯ. ಈಗ ಒಬ್ಬ ನಟನ ಸಿನಿಮಾ ರಿಲೀಸ್ ಆದಾಗ ಇನ್ನೊಬ್ಬ ನಾಯಕನ ಅಭಿಮಾನಿಗಳು, ಬಟ್ ಇವ್ರಿಗೆ ಗೊತ್ತಿರಲ್ಲ ಹೀಗೀಗೆ ಆಗ್ತಾ ಇದೆ ಅಂತೇಳಿ. ಆ ಅಂಥ ಸಂದರ್ಭದಲ್ಲಿ ತಪ್ಪು ಕಲ್ಪನೆಗೆ ದಾರಿಯಾಗುತ್ತೆ. ಅದು ಅದಕ್ಕೆ ಮೀಡಿಯಾ ಕೂಡ ಕಾರಣ ಆಗಿರ್ತದೆ. ಮೀಡಿಯಾ ಏನೋ ವಿಷಯ ಗೊತ್ತಾಯಿತೋ ಅದನ್ನು ಪ್ರಾಜೆಕ್ಟ್ ಮಾಡ್ತಾರೆ. ಮಾಡಿದರೆ ಅದರ ಹಿನ್ನೆಲೆಯಲ್ಲಿ ನಡೆದಿರುವ ಘಟನೆ ಯಾರಿಗೂ ಗೊತ್ತಿರಲ್ಲ. ಇಲ್ಲಿ ಆಗಿದ್ದು ಅದನ್ನೇ.
ಸೊ ನಾನು ಮದ್ರಾಸಿಗೆ ಹೋಗ್ತೇನೆ ಅಂತೇಳಿ ಹೇಳಿದರು. ಆದರೆ ಅಲ್ಲಿ ಸೇರಿದಂಥ ಹಿರಿಯರು, ಹಿರಿಯ ಪತ್ರಕರ್ತರು, ಹಿರಿಯ ಬಂಧುಗಳು ಅವರನ್ನು ಒತ್ತಾಯ ಮಾಡಿ, ಇಲ್ಲ ನೀವು ಹೋಗಬಾರ್ದು, ಯಾವ ಕಾರಣಕ್ಕೂ ಹೋಗಬಾರ್ದು, ಇದೊಂದು ಚಾಲೆಂಜ್ ಅಂತ ತಗೋಬೇಕು, ಇಲ್ಲಿ ನಿಮಗೇನೂ ಸಮಸ್ಯೆ ಆಗಲ್ಲ, ಬನ್ನಿ, ನೀವು ನಿಲ್ಲಿ, ಇದು ಈ ಈ ಯೋಚನೆಯನ್ನು ಇಲ್ಲಿಗೆ ಬಿಟ್ಟುಬಿಡಿ ಅಂತೇಳಿ ಹೇಳಿದರು. ಆ ಮಾತನ್ನು ಕೇಳಿಕೊಂಡು ವಿಷ್ಣುವರ್ಧನ್ ಅವರು ಸ್ವಲ್ಪ ಸಮಾಧಾನ ಆಯಿತು. ಓ, ನನ್ನನ್ನು ಕೇಳುವರಿದ್ದಾರೆ, ಮೀಡಿಯಾ ನನ್ನ ಪರವಾಗಿದೆ, ಮೀಡಿಯಾ ಗೆಳೆಯರು ನನ್ನ ಬಗ್ಗೆ ಯೋಚನೆ ಮಾಡ್ತಾಯಿದ್ದಾರೆ, ಇದೆಲ್ಲ ಇದರಿಂದಾಗಿ ಸ್ವಲ್ಪ ಯೋಚನೆ ಮದ್ರಾಸಿಗೆ ಹೋಗುವಂಥ ಸಂದರ್ಭವನ್ನು ಮುಂದೂಡಿದರು. ಆದರೆ ಯಾವಾಗ ಬಂಧನದಂಥ ಸಿನಿಮಾ ಸೂಪರ್ ಹಿಟ್ ಆಯಿತೋ, ಸೊ ಮದ್ರಾಸಿಗೆ ಹೋಗುವ ಯೋಚನೆ ಪೂರ್ತಿಯಾಗಿ ಮರೆತುಬಿಟ್ರು. ಯಾವುದೋ ವ್ಯವಹಾರ ಕಾರ್ಯಕ್ಕೆ ಹೋಗ್ಬೋದು, ಅದು ಸೆಟ್ಲ್ ಆಗುವಂಥ ಮಾತನ್ನು ಆಮೇಲೆ ವಿಷ್ಣುವರ್ಧನ್ ಹೇಳಿಲ್ಲ. ಸೊ ಇದು ಒಬ್ಬ ನಟನ ಕನ್ನಡ ಚಿತ್ರರಂಗದಲ್ಲಿ ಅಂತಲ್ಲ, ಯಾವುದೇ ಚಿತ್ರರಂಗದಲ್ಲಿ ಒಬ್ಬ ನಟ ಅನುಭವಿಸುವಂಥ ಯಾತನೆಯ ಸನ್ನಿವೇಶ. ಆ ಯಾತನೆಯನ್ನು ನಾವು ಹೇಗೆ ಒಬ್ಬ ನಟ ನಟ ಇಬ್ಬರು ನಟರು ಅನ್ಯೋನ್ಯವಾಗಿ ಚೆನ್ನಾಗಿರ್ತಾರೆ, ಆದರೆ ಅವರ ಅಭಿಮಾನಿಗಳಿಂದಾಗಿ ಅವರು ಎದ್ದು ಮಾನಸಿಕವಾಗಿ ದೂರ ಆಗುವಂಥ ಪರಿಸ್ಥಿತಿ ಬರ್ತದೆ. ಆದರೆ ಇಲ್ಲಿ ನಾನು ಡೈರೆಕ್ಟಾಗಿ ಹೇಳುವಂಥದ್ದು ಏನಂದರೆ, ರಾಜ್ಕುಮಾರ್ ಅಭಿಮಾನಿಗಳು ಮತ್ತು ವಿಷ್ಣುವರ್ಧನ್ ಅಭಿಮಾನಿಗಳು ಒಂದು ಹಂತದಲ್ಲಿ ಯಾವುದೋ ಬೇರೆ ರೀತಿಯಲ್ಲಿ ಅದು ವರ್ತನೆ ಶುರುವಾಯಿತು. ಅದು ಡೈರೆಕ್ಟಾಗಿ ಅಭಿ ರಾಜ್ಕುಮಾರ್ ಅಭಿಮಾನಿಗಳು ಅಂತ ಹೇಳಲಿಕ್ಕಾಗಲ್ಲ, ಅಥವಾ ವಿಷ್ಣುವರ್ಧನ್ ಅಭಿಮಾನಿಗಳು ರಾಜ್ಕುಮಾರ್ ಸಿನಿಮಾ ವಿರುದ್ಧ ಆಗಿ ಅಂತೇಳಿ ಹೇಳಲಿಕ್ಕಾಗಲ್ಲ, ಅಭಿಮಾನಿಗಳಷ್ಟೇ. ಆದರೆ ವಿಷ್ಣುವರ್ಧನ್ ಮತ್ತು ನಾನು ನಾನು ನೋಡಿದ ಮಟ್ಟಿಗೆ ವಿಷ್ಣುವರ್ಧನ್ ಮತ್ತು ರಾಜ್ಕುಮಾರ್ ತುಂಬ ಒಳ್ಳೆ ಅನ್ಯೋನ್ಯವಾಗಿದ್ದರು, ಅದ್ಭುತವಾದ ಕಾಂಬಿನೇಷನ್ ಅವರು. ಯಾವುದು ಗಂಧದ ಗುಡಿ ಸಿನಿಮಾ ಮಾಡಿದಾಗ ವಿಷ್ಣುವರ್ಧನ್ ರಾಜ್ಕುಮಾರ್ ವಿರುದ್ಧವಾಗಿ ಏನೋ ಸಂಸ್ ಗಾಸಿಪ್, ಅದು ಗಾಸಿಪ್ ಹಂತದಲ್ಲಿ ಆ ಸಂದರ್ಭದಲ್ಲಿ ಅವ್ರು ಯಾರೂ ಅಲ್ಲಿ ಇರಲಿಲ್ಲ ಎಂಬುದಷ್ಟು ಸತ್ಯ. ಆ ಟೈಮ್ನಲ್ಲಿ ಗಂಧದ ಗುಡಿ ಟೈಮ್ನಲ್ಲಿ ನಮ್ಮ ಎಂ ಪಿ ಶಂಕರ್ ಅವರು ಇದನ್ನು ತಕ್ಷಣದಲ್ಲಿ ಹೇಳಿರ್ತಿದ್ರೆ ನಾನು ದೃಶ್ಯದಲ್ಲಿ ಕಂಡು ಕಾಣುತ್ತೆ, ಅದೇ ನಿಜವಾದ ಅರ್ಥದಲ್ಲಿ ಅವರಿಬ್ಬರು ಹಾಗೆ ಮಾಡಿದ್ದಲ್ಲ ಅಂತೇಳಿ ಒಂದು ಸ್ಪಷ್ಟೀಕರಣ ಕೊಟ್ಟಿರ್ತಿದ್ರೆ ಇದು ಇಲ್ಲಿವರೆಗೆ ಇವತ್ತಿನವರೆಗೂ ಹೇಳ್ಕೊಂಡು ಬರ್ತಾ ಇರಲಿಲ್ಲ. ಅದರ ಸ್ಪಷ್ಟೀಕರಣ ಕೊಡಲಿಕ್ಕೆ ಹೋಗಿಲ್ಲ ಎಂ ಪಿ ಶಂಕರ್, ಯಾಕೆ ಅಂತ ಗೊತ್ತಿಲ್ಲ, ಪ್ರಚಾರಕ್ಕೋ ಏನೋ ಗೊತ್ತಿಲ್ಲ. ಇವತ್ತಿಗೂ ಅದರ ಬಗ್ಗೆ ತುಂಬ ಜನ ನನ್ನ ಹತ್ರ ಕೇಳ್ತಾರೆ, ಅವರಿಬ್ಬರ ಸರಿಯಿಲ್ಲ ಅಂತೇಳಿ. ಅವರಿಬ್ಬರು ಸರಿ ಇದ್ದರು, ಸರಿ ಇದ್ರಂದ್ರೆ ಅವರ ಸ್ನೇಹ ತುಂಬ ಚೆನ್ನಾಗಿತ್ತು, ಪರಸ್ಪರ ಗೌರವ. ಹಿರಿಯನಾಗಿ ವಿಷ್ಣುವರ್ಧನ್ ಗೌರವ ಕೊಡ್ತಾಯಿದ್ರು, ಕಿರಿಯನಾಗಿ ಆಶೀರ್ವಾದ ಮಾಡ್ತಾಯಿದ್ರು. ಯಾವುದೇ ಸಮಾರಂಭದಲ್ಲೂ ಒಟ್ಟಿಗೆ ಸೇರಿದಾಗ ಅದು ಅದ್ಭುತ, ಅದು ನೋಡೋದೇ ಒಂದು ಖುಷಿಯ ವಿಚಾರ ನಮಗೆ ಪತ್ರಕರ್ತರಾಗಿ ಮತ್ತು ನಾವು ಸಿನಿಮಾ ಅಭಿಮಾನಿಗಳಾಗಿ. ಒಂದು ದಿವಸ ವಿಷ್ಣುವರ್ಧನ್ ಮನೆಗೆ ಹೋಗಿದ್ವಿ. ಮನೆಗೆ ಹೋದಾಗ ಒಂದು ಘಟನೆ ಹೇಳ್ತಾರೆ ಅವರು. ಏನಂದರೆ, ನನಗೆ ಸದಾ ಅಣ್ಣವರು ಬರ್ತಾಯಿದ್ದಾರೆ, ಅವರು ಕಾಡ್ತಾರೆ, ಅವ್ರ ನೆನಪು ಕಾಡುತ್ತೆ, ಹಗಲಾಗಲಿ ರಾತ್ರಿ ಆಗಲಿ ನಾನು ನನ್ನ ಮಂಚದ ಮೇಲೆ ಕೂತ್ಕೊಂಡಾಗ ಅಣ್ಣವರು ಬರ್ತಾರೆ. ಅಣ್ಣವರು ಬಂದು ನನ್ನ ಹತ್ತಿರ ಕೂತ್ಕೋತಾರೆ. ಕೂತ್ಕೊಂಡ್ಬಿಟ್ಟು ನನ್ನ ಮೈ ದಡೋತಾರೆ. ಹೇಗಿದ್ಯಪ್ಪ ರಾಮಾಚಾರಿ ಅಂತ ಕೇಳ್ತಾರೆ. ಎಷ್ಟು ಪ್ರೀತಿಯಿಂದ ಕೇಳ್ತಾರೆ ಅಂದರೆ ನನಗೆ ರಾಮಾಚಾರಿ ಆ ಪಾತ್ರ ಅದೆಲ್ಲ ಮರ್ತೋಗ್ಬಿಟ್ಟು ನಮ್ಮ ದೊಡ್ಡಣ್ಣ ಬಂದು ನನ್ನ ಹತ್ರ ಮಾತಾಡ್ತಿದ್ದಾರಾ ಅಂತ ಅನಿಸುವಷ್ಟು ಆಪ್ಯಾಯಮಾನವಾಗಿ ಆ ಪ್ರೀತಿಯಿಂದ ಕೇಳ್ತಾರೆ ಅವರು. ಹೇಗಿದೆ ಇಂಡಸ್ಟ್ರಿ, ಹೇಗಿದೆ ಮನೇಲಿ, ಹೇಗಿದೆ ಮಕ್ಕಳು, ಹೇಗಿದ್ದಾರೆ, ಭಾರತಮ್ಮ ಹೇಗಿದ್ದಾರೆ, ಇದೆಲ್ಲ ವಿಚಾರಿಸ್ತಾರೆ ನನ್ನ ಹತ್ರ. ಇದೊಂದು ಕಲ್ಪನೆನೋ ಇದೊಂದು ಭ್ರಮೆನೋ ನನಗೆ ಗೊತ್ತಿಲ್ಲ. ಬಟ್ ನಾನು ಆ ಸಂದರ್ಭದಲ್ಲಿ ಮಾತ್ರ ನಾನು ಮತ್ತು ಅಣ್ಣವರು ಒಟ್ಟಿಗೆ ಇದ್ದೇವೆ ಎಂಬುದಷ್ಟೇ ನನಗೆ ಗೊತ್ತಿರೋದು ಅಂಥೇಳಿ ವಿಷ್ಣುವರ್ಧನ್ ನನ್ನ ಹತ್ರ ಹೇಳಿದ್ದರು. ಅದೊಂದು ಸಾಂದರ್ಭಿಕವಾಗಿ ಸಾಂದರ್ಭಿಕವಾಗಿ ಅಂದರೆ ನಮ್ಮ ರವಿ ಬೆಳಗೆರೆ ಅವರು ವಿಷ್ಣುವರ್ಧನ್ ನೋಡಲಿಕ್ಕೆ ವ್ಯವಸ್ಥೆ ಮಾಡು ಅಂತ ನಂತರ ನನಗೆ ಫೋನ್ ಮಾಡಿ ಹೇಳಿದರು. ಅದನ್ನು ನಾನು ವ್ಯವಸ್ಥೆ ಮಾಡಿದ್ದೆ. ಅಂದರೆ ನಾನು ರವಿ ಬೆಳಗೆರೆ ವಿಷ್ಣುವರ್ಧನ್ನ ಮನೆಗೆ ಹೋಗುವಂಥದ್ದು. ಆ ಸಂದರ್ಭದಲ್ಲಿ ಹೇಳಿದ್ದೆ ಮಾತಿದ್ದು, ಅಣ್ಣವರು ಪ್ರತಿದಿನ ನನ್ನ ಮನೆಗೆ ಬರ್ತಾರೆ. ಇದು ಯಾಕೆ ನಾನು ಇದನ್ನು ಹೇಳಿದೆ ಅಂದರೆ, ಯಾರು ಒಬ್ಬ ವ್ಯಕ್ತಿಯನ್ನು ಮರೀತಾರೋ ಆಗ ಅವನ ಸಾವಾಗಿರ್ತದೆ ಅಂತ ರವಿಚಂದ್ರನ್ ಆಗಾಗ ಹೇಳ್ತಾ ಇರ್ತಾರೆ. ಇಲ್ಲಾಂದರೆ ನೆನಪಿನಲ್ಲಿ ಇದ್ದರೆ ಅವ್ರು ಯಾವತ್ತೂ ಸಾಯಲ್ಲ. ಇದು ಒಂದು ಕಾರಣ. ನಾನು ಹೇಳಿದ ಒಂದು ಘಟನೆ ಇದೆಯಲ್ಲ, ಈ ನಾನು ಹೇಳಿದ ಈ ವಿಚಾರಕ್ಕೆ ಅದು ಮುಖ್ಯವಾಗಿ ಕಾರಣವಾಗಿರ್ತದೆ. ವಿಷ್ಣುವರ್ಧನ್ ಮತ್ತು ಅವರ ಸಂಬಂಧ ಆ ಥರ ಇತ್ತು. ಮಧ್ಯದಲ್ಲಿ ಒಂದು ಆಸೆ ಆಯಿತು. ಏನಪ್ಪ ಆಸೆ ಅಂದರೆ, ವಿಷ್ಣುವರ್ಧನ್ ಅಭಿನಯದ ಈ ನಾಗರಾವ್ ಸಿನಿಮಾ ಇದೆಯಲ್ಲ, ಅದು ಹೊಸ ತಾಂತ್ರಿಕ ಮೆರುಗಿನೊಂದಿಗೆ ರೀ ರಿಲೀಸ್ ಆಯಿತು. ರೀ ರಿಲೀಸ್ ಆದಂಥ ಸಂದರ್ಭದಲ್ಲಿ ನನಗೊಂದು ಆಸೆ ಏನಂದರೆ, ಚಿತ್ರದುರ್ಗ ಕೋಟೆ ಹೋದರೆ ಹೇಗೆ, ಅವತ್ತು ಶೂಟಿಂಗ್ ಮಾಡಿದ ಜಾಗ ಒಂದೊಂದು ಸ್ಪಾಟ್ ಅಲ್ಲಿ ಹೋಗಿ ಅದನ್ನು ನೋಡ್ಕೊಂಡು ಬರಬೇಕು ಅಂತ ಒಂದು ಆಸೆ. ಕಾರ್ ಎತ್ಕೊಂಡು ಸ್ಟ್ರೈಟ್ ಹೋಗ್ಬಿಟ್ಟೆ. ಹೋದರೆ ಅಲ್ಲಿ ಒಂದು ಹೋಟೆಲ್ನಲ್ಲಿ ಬಿಸ್ಕೆಟ್ ತಿಂತಾಯಿದ್ದೆ. ಏನು ಸರ್ ಇಲ್ಲಿ ಬಂದಿದ್ದು ಅಂತ ಕೇಳಿದರು ಆ ಹೋಟೆಲ್ ಓನರ್. ಆತನ ಹೆಸರು ನಂಜುಂಡಸ್ವಾಮಿ ಅಂತೇಳಿ. ಹೀಗೆ ವರ್ಷ ಆಯ್ತಲ್ಲ, ನಲ್ವತ್ತು ನಲ್ವತ್ತೆರಡು ವರ್ಷ. ಸೊ ಒಂದು ಸಲ ಬೆಟ್ಟನ ನೋಡಿಕೊಂಡು ಅದು ಪುಟ್ಟಣ್ಣ ಆ ಪಾತ್ರ ಎಲ್ಲ ನೆನಪು ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದಾರೆ. ಬನ್ನಿ ಸರ್, ನಾನು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೇನೆ ಅಂತ ಹೇಳ್ದೆ ನಂಜುಂಡಸ್ವಾಮಿ. ಅರೆ, ನಾವು ಹುಡುಕ್ತದ್ದಂಥ ಬಳ್ಳಿ ಕಾಲಿಗೆ ತಾಗ್ಬಿಡ್ತಲ್ಲ ಅಂತ ಭಾರಿ ಖುಷಿ ಆಯಿತು. ನಂಜುಂಡಸ್ವಾಮಿ ಬನ್ನಿ, ಅಂಗಡಿಯಲ್ಲಿ ಬೇರೆ ಯಾರನ್ನು ನಿಲ್ಲಿಸಿ ನೀವು ಬನ್ನಿ ನನ್ನ ಒಟ್ಟಿಗೆ ಅಂತೇಳಿ ಕರ್ಕೊಂಡು ಹೋದೆ. ಹೇಗೆ ನೀವು ಆ್ಯಕ್ಟ್ ಮಾಡಿದ್ದು, ಯಾವ ಪಾತ್ರ ಅಂತ ಕೇಳಿದೆ. ನಾನು ಆ ವಿಷ್ಣುವರ್ಧನ್ ಹಾಡ್ತಾರಲ್ಲ ಕನ್ನಡ ನಾಡಿನ ಈ ಹಾಡು ಮತ್ತು ಆ ಅಷ್ಟು ಜನ ಮಕ್ಕಳು ಯೂನಿಫಾರ್ಮ್ನಲ್ಲಿ ಹೋಗಿ ಅಲ್ಲಿ ಪಕ್ಕದಲ್ಲಿ ಕೂತ್ಕೊಂಡಿದ್ದೆ ಅಂತ ಹೇಳ್ದ ಪುಣ್ಯಾತ್ಮ. ಹೌದಾ? ಆಗ ಸ್ಕೂಲ್ನಲ್ಲಿ ಹೋಗ್ತಾಯಿದ್ದೆ, ಸೊ ಇಡೀ ಯೂನಿಟ್ ಚಿತ್ರದುರ್ಗಕ್ಕೆ ಬಂದಿದ್ದು ಗೊತ್ತಿತ್ತು. ನಾವು ಯಾವಾಗ ನೋಡಿದರೂ ಸ್ಕೂಲ್ಗೆ ಪಂಚ ಚಕ್ಕರ್ ಹಾಕ್ಕೊಂಡು ಸೀದಾ ಶೂಟಿಂಗ್ ಹೋಗ್ತಾಯಿದ್ವಿ. ಆಗ ಅವರು ಕರೆದು ಕೂರಿಸಿದ್ರಲ್ಲಿ, ಯೂನಿಫಾರ್ಮ್ ಹಾಕಿದ್ರು, ಸ್ಕೂಲ್ನ ಯೂನಿಫಾರ್ಮ್ ನಮ್ಗೆ ಏನಿದೆಯೋ ಅದರಲ್ಲೇ ಶೂಟ್ ಮಾಡಿಕೊಂಡ್ರು. ಸೊ ಆದ್ದರಿಂದ ನಾನು ನಾಗರಹಾವು ಸಿನಿಮಾದಲ್ಲಿ, the great ನಾಗರಹಾವು ಸಿನಿಮಾದಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೇನೆ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿದೆ ನಂಜುಂಡಸ್ವಾಮಿ. ಆಮೇಲೆ ಒಂದೊಂದೇ ಜಾಗಕ್ಕೆ ಕರ್ಕೊಂಡೋದ್ರು. ಮೆಟ್ಲು ಹತ್ತ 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 ಹೋದಾಗೆ ಅಲ್ಲಿ ಆರತಿ ಆ ಕರ್ಪೂರ ಹಿಡ್ಕೊಂಡು ಬಂದು ಅಲ್ಲಿ ಉರ್ಸೋದು, ಆ ಜಾಗನ ತೋರಿಸಿದರು. ಆಗ ಇದ್ದಕ್ಕಿದ್ದಾಗ ನನಗೆ ಆರತಿ ನೆನಪಾದರು. ಆರತಿ ಅಲ್ಲಿ ಮಾಡಿದ ಅಭಿನಯ ನನಗೆ ನೆನಪಾಯಿತು. ಸೀದಾ ಮತ್ತೆ ಹೋದೆ. ಹೋಗ್ತಾ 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 ಅಲ್ಲಿ ಒಂದು ನಾಗರಹಾವು ಬಂಡೆಯಲ್ಲಿ ಕೊರೆದಿದ್ದಿತ್ತು. ನೋಡ್ತಾ ಇದ್ದಾಗ ಅಲ್ಲಿಂದ ಮುಂದೆ ವಿಷ್ಣುವರ್ಧನ್ ಹಾಡ್ತಾ ಬರೋದು, ಅದು ನೆನಪಾಯಿತು. ಒಂದೊಂದು ನೆನಪಾದಾಗೆಲ್ಲ ನಾನು ಆ ಕೊಳ, ಆಮೇಲೆ ವಿಷ್ಣುವರ್ಧನ್ಗೆ ಚಾಮಯ್ಯ ಮೇಷ್ಟ್ರು ಹೊಡಿ ಹೊಡೆದ ಜಾಗ, ಕೊನೆಯಲ್ಲಿ ಅದೊಂದು ಜಾಗ, ಅದ್ಭುತವಾದ ಜಾಗ, ಅಲ್ಲಿ ಯಾರೂ ಸಾಮಾನ್ಯವಾಗಿ ಹೋಗೋದಿಲ್ಲ, ತುಪ್ಪದ ಕೊಳ ಅಂತೇಳಿ. ಅದರ ತುದಿಯಲ್ಲಿ ನಿಂತುಕೊಂಡು ಅವರು ಕೊನೆಯ ಕೊನೆಯ ಬಾರಿಗೆ ಹಾರಂತ, ಅದು ಟೆಕ್ನಿಕಲಿ ಅದನ್ನೇನೋ ಮಾಡಿದ್ದಾರೆ, ಆದರೆ ಆ ಜಾಗ ಹಾಗೇ ಇತ್ತು. ನೋಡಿದಾಗ ಇದ್ದಕ್ಕಿದ್ದಾಗೆ ನನಗೆ ಚಾಮಯ್ಯ ಮಾಸ್ಟ್ರು ಹಾಗೆ ರಾಮಾಚಾರಿ ಅಂತ ಕರೆದಂಗಾಯಿತು. ಅದು ನನಗೆ ಬೇಕಾಗಿತ್ತು, ಆ ಒಂದು ಅನುಭವ ಬೇಕಾಗಿತ್ತು. ಆ ಅನುಭವಕ್ಕಾಗಿ ನಾನು ಚಿತ್ರದುರ್ಗ ಕೋಟೆ ಅಲ್ಲಿ ನೋಡಲಿಕ್ಕೆ ಹೋದ್ದು. ನಂಜುಂಡಸ್ವಾಮಿ ನನ್ನ ಕೈ ಹಿಡ್ಕೊಂಡು ಎಲ್ಲವನ್ನು ತೋರಿಸಿದ್ರು, ನನಗೆ ಗೈಡ್ ಆಗಿದ್ದರು ನಂಜುಂಡಸ್ವಾಮಿ. ಇವತ್ತೂ ಇರ್ ಇದ್ದಾರೆ, ಅಂಗಡಿ ಇದೆ. ಆಮೇಲೆ ಇನ್ನೊಂದು ಮಾತು ಹೇಳಿದರು, ಅಲ್ಲಿ ಸೀದಾ ಕರ್ಕೊಂಡೋಗಿ ಇಲ್ಲಿ ಕೋಳಿ ಕೋಳಿ ಸೀಕ್ವೆನ್ಸ್ ಇದೆಯಲ್ಲ, ಕೋಳಿ ಕೋಳಿ ಪುಕ್ಕ ಕೋಳಿ ಪುಕ್ಕ ಅಂತೇಳಿ ಏನೋ ಇದು ಮಾಡ್ತಾರೆ, ಅದೊಂದು ಆ ಸೀನ್ ಇಲ್ಲಿ ಇಲ್ಲೇ ಶೂಟ್ ಮಾಡಿದ್ದು. ಆಮೇಲೆ ಅಲ್ಲಿ ನೋಡಿದರೆ ಅಲ್ಲಿ ಅಂಗಡಿ, ನಮ್ಮ ಯಾರು ವಿಷ್ಣುವರ್ಧನ್ನ ಕೆಲಸಕ್ಕೆ ಹೋಗಿರ್ತಾರೆ, ಕೆಲಸಕ್ಕೆ ಹಿಡ್ಕೊಂಡು ಅವ್ರು, ಅದು ಒಂದು ಅಂಗಡಿ. ಆಮೇಲೆ ಆಚೆ ಹೋದರೆ ಅಲ್ಲಿ ಲಾಡ್ಜ್, ಈ ಲಾಡ್ಜ್ನಲ್ಲಿ ಎಲ್ಲರಿದ್ದರು. ಇಲ್ಲಿ ಆರತಿ ಮೇಕಪ್ ಮಾಡ್ತಾಯಿದ್ರು, ಇಲ್ಲಿ ಚಾಮಯ್ಯ ಮೇಷ್ಟ್ರು ಕೂತ್ಕೊಳ್ತಾಯಿದ್ರು. ಈ ಎಲ್ಲ ಡೀಟೇಲನ್ನು ನನಗೆ ಹೇಳಿದರು. ವಿಷ್ಣು ಅವರ ವ್ಯಕ್ತಿತ್ವದ ಬಗ್ಗೆ ನಾನು ಈ ಘಟನೆಯನ್ನು ಹೇಳಲೇಬೇಕು. ನಾಗರಾವ್ದಂಥ ಸೂಪರ್ ಹಿಟ್ ಸಿನಿಮಾ, ಆಮೇಲೆ ಬಂದಂಥ ಎಲ್ಲ ಸಿನಿಮಾಗಳು, ಎಷ್ಟೇ ದೊಡ್ಡ ಸ್ಟಾರ್ ಆಗಿದ್ದರೂ ಕೂಡ ಅವರು ಎಷ್ಟು ಮೃದು ಮತ್ತು ಎಷ್ಟು ಹೃದಯವಂತ ಅನ್ನೋದಕ್ಕೆ ನಾನು ಈ ಒಂದು ಇನ್ಸಿಡೆಂಟನ್ನು ಹೇಳ್ತೀನಿ ನಿಮಗೆ. ನಮ್ಮ P R O Venkatesh, Sudhindra Venkatesh ಒಂದು ದಿವಸ ಮೆಸೇಜ್ ಮಾಡ್ತಾರೆ. ಅದರಲ್ಲಿ ವಿಷ್ಣುವರ್ಧನ್ ಅವರು ಮನೆಗೆ ಊಟಕ್ಕೆ ಕರೆದಿದ್ದಾರೆ ಅಂತ ಮೆಸೇಜ್. ನಾನು ಯೋಚನೆ ಮಾಡಿದೆ, ವಿಷ್ಣುವರ್ಧನ್ ತೀರಾದು ವೈಯಕ್ತಿಕವಾದ್ದು, ಮನೆಗೆ ಊಟಕ್ಕೆ ಕರಿಬೇಕಾದ್ದು ಮನೆ ಯಜಮಾನನ ಕರ್ತವ್ಯ, ಆದರೆ ಪಿ ಆರ್ ಒ ಮೂಲಕ ಯಾಕೆ ಕರಿಬೇಕು?
P R O ಸಿನಿಮಾಕ್ಕೆ ಮುಹೂರ್ತಕ್ಕೆ ಕರೀಲಿ, ಪ್ರೆಸ್ ಮೀಟಿಗೆ ಕರೀಲಿ, ಪ್ರೆಸ್ ಶೋಗೆ ಕರೀಲಿ, ನಾನು ಹೋಗ್ತೀನಿ. ಆದರೆ ಮನೆಗೆ ಊಟಕ್ಕೆ ಕರೆದಾಗ ಮನೆ ಯಜಮಾನನೇ ಕರಿಬೇಕು ಅಂತ ನಂದೊಂದು, ಈಗಿಂದಲ್ಲ ಮೊದಲಿಂದಲೂ ಹಾಗೇನೆ ನಾನು. ಸೊ ವೆಂಕಟೇಶಿಗೆ ಫೋನ್ ಮಾಡಿದೆ, ವೆಂಕಟೇಶ್ ಇದು ನನಗೆ ಸರಿ ಹೋಗಿಲ್ಲ, ನಾ ಬರಲ್ಲ, ಯಜಮಾನ ಆದವರು ಕರಿಬೇಕು ಮನೆ, ಅದು ವೈಯಕ್ತಿಕವಾದ್ದು, ಮನೆಗೆ ಊಟಕ್ಕೆ ಕರೀದು ಯಜಮಾನ ಕರ್ತವ್ಯ ಅಂತೇಳಿ ಅಷ್ಟೇ. ಐದೇ ನಿಮಿಷದಲ್ಲಿ ಒಂದು ಫೋನು, ನಾನು ವಿಷ್ಣುವರ್ಧನ್ ಮಾತಾಡೋದು ಗಣೇಶ್ ಅವರೇ. ನನಗೆ ಗಾಬರಿ, ಏನು ಇಷ್ಟು ಇಷ್ಟು ಬೇಗ ರಿಯಾಕ್ಟ್ ಮಾಡ್ತಾರೆ ಹೆಂಗೆ ಅಂತ ಗೊತ್ತಾಗಲ್ಲ. ಇಲ್ಲ, ನಾನು ತಪ್ಪು ಮಾಡಿದ್ದೀನಿ ಗಣೇಶ್ ಅವರೇ, ತುಂಬ ದೊಡ್ಡ ತಪ್ಪು ಮಾಡಿದ್ದೀನಿ, ನನ್ನ ಮನೆಗೆ ಊಟಕ್ಕೆ ನಾನೇ ಕರಿಬೇಕಾಗಿತ್ತು, ನಾನು ಈಗ ಇನ್ವೈಟ್ ಮಾಡ್ತಾಯಿದ್ದೇನೆ ನಿಮ್ಮನ್ನು, ಬೇಕಿದ್ರೆ ನನಗೆ ಕಾರ್ನಲ್ಲಿ ಬಂದುಬಿಡ್ತೀನಿ ಮನೆಗೆ, ಅಥವಾ ಕಾರನ್ನು ಕಳಿಸ್ತೀನಿ, ನೀವು ನಾಳೆ ಬೆಳೆ ನಾಳೆ ಬೆಳಗ್ಗೆ ನಮ್ಮ ಮನೆಗೆ ಊಟಕ್ಕೆ ಬರಬೇಕು, ಮಧ್ಯಾಹ್ನದ ಹೊತ್ತಿಗೆ ಊಟ ಬರಬೇಕು ಅಂತ ಇನ್ವೈಟ್ ಮಾಡಿದರು. ನನಗೆ ಎಲ್ಲ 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 ಅವ್ರದ್ದು ಎಲ್ಲ ಬಂಧನ, ನಾಗರಹಾವು ಎಲ್ಲ ಸಿನಿಮಾಗಳು ಹಾಗೇ ಫ್ಲ್ಯಾಶ್ ಬ್ಯಾಕ್ನಲ್ಲಿ ಇದಾಯಿತು. ಅಂಥ ದೊಡ್ಡ ನಟ ನಾನು ಮಾಡಿದ್ದು ತಪ್ಪಾಗೋಯ್ತಾ? ಇಲ್ಲ, ಆದರೂ ನಾನು ನನ್ನ ಇದಕ್ಕೆ ಬದ್ಧ. ಯಾರೇ ಕೇಳಿ, ವೈಯಕ್ತಿಕವಾಗಿರುವಂತಹ ಯಾವುದೇ ಸಮಾರಂಭಕ್ಕೆ ಅವರು ವೈಯಕ್ತಿಕವಾಗಿಯೇ ಕರಿಬೇಕು, ಪಿ ಆರ್ ಒ ಮೂಲಕ ಅಲ್ಲ. ಸಿನಿಮಾಕ್ಕೆ ಸಂಬಂಧವಾದರೆ ಎಸ್ ರೆಡಿ ನಾವು ಅಂತ ನಾನು ಹೋದೆ. ಕಾರ್ ಕಳಿಸಿ ಕಳಿಸ್ತೇನೆ ಅಂತ ಹೇಳಿದರು. ಕಾರ್ ಕಳಿಸಲ್ಲ ಗಣೇಶ್ ಅವರೇ ಅಂತ. ಬೇಡ ಬೇಡ, ನಾನು ಬರ್ತೇನೆ ಸರ್, ನೀವು ಹೇಳಿದ್ದೇ ಸಾಕು, ಬರ್ತೇನೆ ಅಂತೇಳಿ ಹೋದೆ. ಹೋಗುವಷ್ಟರಲ್ಲಿ ಬಾಗಿಲಲ್ಲಿ ಗೇಟಲ್ಲಿ ನಿಂತಿದ್ದಾರೆ. ನಿಂತುಬಿಟ್ಟು ರಿಸೀವ್ ಮಾಡಿದರು ವಿಷ್ಣುವರ್ಧನ್ ಅವರು. ರಿಸೀವ್ ಮಾಡಿ ಸೀದಾ ಕರ್ಕೊಂಡೋಗಿ welcome drinks ಅಂತ ಶರ್ಬತ್ತು ಕೊಟ್ಟರು. ಏನಂದರೆ ಇಡೀ ಊಟ ಆಗುವ ಹೊತ್ತಿನವರೆಗೆ ವಿಷ್ಣುವರ್ಧನ್ ಅವರು ನಮ್ಮೊಟ್ಟಿಗೆ ಇದ್ದರು, ನನ್ನ ನನ್ನೊಟ್ಟಿಗೆ ಇದ್ದರು. ನಮ್ಮೊಟ್ಟಿಗೆ ಅಂತ ನಾನು ಹೇಳಲಿಕ್ಕೆ ರೆಡಿ, ನನ್ನೊಟ್ಟಿಗೆ ಇದ್ದರು. ಭಾರತಮ್ಮನೂ ಬಂದರು, ಕ್ಷೇ ಕ್ಷೇಮ ವಿಚಾರಿಸಿದರು. ಇದು ಸಾಧ್ಯನಾ ಅಂತ ನನಗೆ ಈ ಹೀಗೆ ಒಂದು ಕಡೆ ಒಬ್ಬನೇ ಕೂತ್ಕೊಂಡು ಯೋಚನೆ ಮಾಡ್ತಾ ಇದ್ದಾಗ ಇದನ್ನು ನಡೆದಿರೋದು ನಿಜನಾ ಅಂತ ನನಗೆ ಅನಿಸುತ್ತೆ. ಬಟ್ ನಿಜ, ನನ್ನ ಅನುಭವ ಇದು, ಖುದ್ದು ನನ್ನ ಅನುಭವ. ಆಮೇಲೆ ಒಂದು ಮಾತು ಹೇಳಿದೆ, ಸರ್ ಎಲ್ಲ ಜರ್ನಲಿಸ್ಟ್ ಬಂದಿದ್ದಾರೆ, ಒಂದು ಫೋಟೋ ತೆಗ್ಸೋಣ. ಸೊ ಆ ಫೋಟೋದ ವ್ಯವಸ್ಥೆ ಎಲ್ಲ ವಿಷ್ಣುವರ್ಧನೇ ಮಾಡಿದ್ದು. ಇಲ್ಲಿ ಇಲ್ಲಿ ಇವರು ಇವ್ರು ನಿಲ್ಬೇಕಿರ್ಬೇಕು, ನನ್ನ ಹತ್ರ ಕೂರಿಸಿದ್ರು. ಅಲ್ಲಿ ಹಿರಿಯ ಪಿ ಜಿ ಎಸ್ ಅಂತೇಳಿ ಶ್ರೀನಿವಾಸ ಮೂರ್ತಿ ಅವರಿದ್ದರು, ಅವ್ರ ಪಕ್ಕದಲ್ಲಿ ನನ್ನ ಕೂರಿಸಿದ್ರು. ಅಲ್ಲಿ ವಿಶ್ ಶೆಣೈ, ಉದಯ ಮರ್, ಯಾರ್ಯಾರು ಫಿಲ್ಮ್ ಜರ್ನಲಿಸ್ಟ್ ಆದರೆ ಎಲ್ಲರೂ ಕೂತ್ಕೊಂಡಿದ್ದಾರೆ. ಕೂತ್ಕೊಂಡು ಒಂದು ಫೋಟೋ, ಅದು ಲಾಸ್ಟ್ ಫೋಟೋ ನಾವು ತೆಗೆದಿರೋದು ವಿಷ್ಣುವರ್ಧನ್ ಜೊತೆ ಲಾಸ್ಟ್ ಫೋಟೋ. ಆ ಫೋಟೋ ಈಗಲೂ ನಾನು ಜೋಪಾನವಾಗಿ ಇಟ್ಟಿದ್ದೀನಿ. ಅದು ಯಾರೇ ಬಂದರೂ ಕೂಡ ನಾನು ಅದನ್ನು ತೋರಿಸ್ಲಿಕ್ಕೆ ರೆಡಿ ಇದ್ದೀನಿ. ಆಮೇಲೆ ಇನ್ನೂ ಒಂದು ಇನ್ಸಿಡೆಂಟ್ ಆಯ್ತು ಏನಂದರೆ, ಸಾವು ಹೇಗೆ ಬಂತು ಅಂತ ಹೇಳಲಿಕ್ಕಾಗಲ್ಲ. ಮೈಸೂರಿನ ಹಾಸ್ಪಿಟ್ಲ್ನಲ್ಲಿದ್ದರು. ನಮ್ಮ ಗೆಳೆಯ ಅಂತ ನಾನು ಕೇಳಿದೆ, ಹೋಗಿ ಬರೋಣ, ನೋಡೋ ನೋಡಿ ಬರೋಣ ವಿಷ್ಣುವರ್ಧನ್ ಅಂತೇಳಿ. ವಿಷ್ಣುವರ್ಧನ್ ನೋಡಿ ಹೋಗು ಮೊದಲು ಸೌಜನ್ಯಕ್ಕೆ ಕೇಳಬೇಕಲ್ಲ, ಫೋನ್ ಮಾಡಿದೆವು.
ಅಡ್ಮಿಟ್ ಆಗಿದ್ದರೂ ಕೂಡ ವಿಷ್ಣುವರ್ಧನ್ ಅವರೇ ಫೋನ್ ಹತ್ಕೊಂಡು, ಗಣೇಶ್ ಅವರೇ ಏನು ವಿಷಯ? ಇಲ್ಲ, ನಾನು ನಿಮ್ಮನ್ನು ನೋಡಬೇಕಂತ ಅನಿಸಿದೆ, ಬರ್ತೀವಿ ಅಂತೇಳಿ. ಖಂಡಿತ ಬೇಡ, ನೀವು ಬರಲೇಬೇಡಿ, ಯಾಕೆಂದರೆ ನೀವು ನೋಡಿದ ವಿಷ್ಣುವರ್ಧನೇ ಬೇರೆ, ಇಲ್ಲಿ ಮಲ್ಕೊಂಡಿರುವ ವಿಷ್ಣುವರ್ಧನೇ ಬೇರೆ. ಅದನ್ನು ನೋಡಲಿಕ್ಕೆ ಸಹಿಸಲಿಕ್ಕೆ ನಿಮ್ಗೆ ಸಾಧ್ಯ ಇಲ್ಲ, ನನಗೆ ಸಾಧ್ಯ ಆಗ್ತಾಯಿಲ್ಲ, ನಾನೇನಾ ಇದು ಅಂತೇಳಿ. ಅಷ್ಟು ವೀಕ್, ಅಷ್ಟು ತುಂಬ ಕಂಗಾಲಾಗಿ ಬಿಟ್ಟಿದ್ದೀನಿ, ಬೇಡ ನೀವು ನೋಡಲಿಕ್ಕೆ ಬರೋದು. ಅಕಸ್ಮಾತ್ ನೀವು ನೋಡಲಿಕ್ಕೆ ಬರೋದಿದ್ದರೆ ಅದು ನಾನು ಶವವಾಗಿ ಬಂದಾಗ ಮನೆಗೆ ಬನ್ನಿ ಅಂತ ಇದೇ ಮಾತನ್ನು ಹೇಳಿದರು. ನನಗಿದೇನಪ್ಪ ಹಿಂಗೆ ಮಾತಾಡಿದ್ರು ಅಂದರೆ ದೊಡ್ಡ ದೊಡ್ಡ ಆಘಾತ ಆಯಿತು, ವಿಷ್ಣುವರ್ಧನ್ ಅವರು ಹೀಗೆ ಹೇಳ್ಬಿಟ್ರ ಅಂತೇಳಿ. ಕೊನೆಗೆ ಅವರು ಹೇಳಿದಾಗೆ ಆಯಿತು, ನಾವು ಹೋಗ್ಲಿಕ್ಕಾಗಿಲ್ಲ. ಹೋಗಿ ಅವರೇ ಬೇಡ ಅಂದಮೇಲೆ ಮತ್ತೆ ಅದು ನೋಡಲಿಕ್ಕೆ ಹೋಗೋದೇನು ಅಂತ. ಇಲ್ಲಿ ಬಂದಾಗ ಆ ಶವವನ್ನು ನೋಡುವಂಥ ಸಂದರ್ಭ ಬಂತು. ಇದು ಜಸ್ಟ್ ಲೈಫ್ ಅಷ್ಟೇ. ವಿಷ್ಣುವರ್ಧನ್ ಅವರು ಎಷ್ಟು ಪುಕ್ಲ ಅಂದರೆ, ಎಷ್ಟು ಹೃದಯವಂತನೋ ಅಷ್ಟೇ ಪುಕ್ಲ ಕೂಡ. ಯಾಕೆ ನನ್ನದು ಬಾಯಾರೆ ಹೇಳ್ತಾ ಇದ್ದೇನೆ ಅಂದರೆ ನನಗೆ ಗೊತ್ತು ಅವ್ರು ಏನು ಅಂತ. ನಮ್ಮಲ್ಲಿ ಇಬ್ಬರು ಫ್ಲೈಟಲ್ಲಿ ಹೋಗಲಿಕ್ಕೆ ಭಯ ಬೀಳ್ತಾರೆ. ಏರೋಪ್ಲೇನ್ ಅಂದರೆ ಆಗಲ್ಲ ಅವರಿಗೆ, ಅದ್ಯಾಕೋ ಎಲ್ಲೋ ಹೋಗ್ತಾ ಇದೆ, ಎಲ್ಲಿ ಅದು ಆಧಾರ ಇಲ್ಲ, ಈ ಈ ಕಲ್ಪನೆ ಏನೋ ಇರ್ಬೋದೇನೋ. ಈವನ್ನ ಲಿಫ್ಟ್ ಹತ್ತಲಿಕ್ಕೂ ಯೋಚನೆ ಮಾಡ್ತಾರೆ. ಅದು ತುಂಬ ಹೆಚ್ಚು ಒಂದು ಹತ್ತು ಹದಿನೈದು ಫ್ಲೋರ್ ಇದ್ದುಬಿಟ್ರೆ ಹೋಗೋದಿಲ್ಲ ಅಂತ ವಿಷ್ಣುವರ್ಧನ್ ಮತ್ತು ವಿ ಎನ್ ಸುಬ್ಬರಾವ್ ಅಂತ ಪತ್ರಕರ್ತರು, ಹಿರಿಯ ಪತ್ರಕರ್ತರು, ಅವರಿಬ್ಬರು ಒಂದೇ ರೀತಿಯಲ್ಲಿ. ಆದರೆ ಯಾವುದೋ ಒಂದು ಹಂತದಲ್ಲಿ ನಮ್ಮ ಅಂಬರೀಷ್ ಅವರು ಅವರನ್ನು ಪುಸಲಾಯಿಸ್ಕೊಂಡು ಸಿಂಗಾಪುರಿಗೆ ಹೋಗೋದಾಗಲಿ, ಅಲ್ಲಿ ಓಡಾಡೋದಾಗಲಿ, ವಿದೇಶಕ್ಕೆ ಹೋಗೋದಾಗಲಿ ಓಡಾಟ ಇತ್ತು, ಹೇಗೋ ಕರ್ಕೊಂಡು ಹೋಗ್ತಾಯಿದ್ರು. ಅದು ಅಂಬರೀಷಿಗೆ ಮಾತ್ರ ಸಾಧ್ಯವಾಗ್ತಿತ್ತು. ಇನ್ಯಾರು ಜಪ್ಪಯ್ಯ ಅಂದರೂ ಫ್ಲೈಟ್ ಹತ್ತಲ್ಲ, ಲಿಫ್ಟ್ ಹತ್ತಲ್ಲ ವಿಷ್ಣುವರ್ಧನ್ ಅವರು. ನೋಡಿ, ಆ ರಾಮಾಚಾರ್ಯ ಕಲ್ಪನೆ ಇಟ್ಕೊಳ್ಳಿ, ಇಲ್ಲಿ ಫ್ಲೈಟ್ ಹತ್ತಲಿಕ್ಕೆ ಆಗಲ್ಲ, ಆ ಕಡೆ ಲಿಫ್ಟ್ ಹತ್ತಲಿಕ್ಕೆ ಆಗಲ್ಲ. ಇಂಥ ಒಂದು ಮಾನಸಿಕವಾದ, ಜಸ್ಟ್ ಮಾನಸಿಕವಾದ ಅಷ್ಟೇ, ಬೇರೇನು ಭಯ ಅದು ಅಂತೇಳಿಲ್ಲ. ರಾಮಾಚಾರಿಯಲ್ಲಿ ಈ ಭಯಭೀತರಾದಂಥ ವಿಷ್ಣುವರ್ಧನಲ್ಲಿ ಅಷ್ಟೇ. ರಾಮಾಚಾರಿ, ನಾಗರಹಾವು, ವಿಷ್ಣುವರ್ಧನ್, ಪುಟ್ಟಣ್ಣ ಕಣಗಾಲ್, ಓಬವ್ವ, ಇದೆಲ್ಲ ಎಲ್ಲ ಹೇಳಿ ಆಯಿತು. ಒಂದು ಸಿನಿಮಾ ಯಾವ ರೀತಿ ಬಂತು, ಯಾವ ರೀತಿ ಜನನ ಆಕರ್ಷಣೆ ಮಾಡ್ತು, ಯಾವುದೊಂದು ಪ್ಯಾಕೇಜ್ ಇತ್ತು, ಇದೆಲ್ಲ ನಾನು ಹೇಳಿದ್ದೀನಿ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ವೈಯಕ್ತಿಕವಾದ ಕೆಲವು ಅನುಭವಗಳನ್ನು ಹೇಳಿದ್ದೀನಿ. ಇದು ಎಲ್ಲೂ ಹೊರಗಡೆ ಇಲ್ಲದಿರುವಂಥ, ಎಲ್ಲೂ ಹೊರಗಡೆ ಬಾರದಿರುವಂಥ, ಯಾರಿಗೂ ಗೊತ್ತಿಲ್ಲದಿರುವಂಥ ಕೆಲವು ರಹಸ್ಯಗಳನ್ನು ಕೂಡ ನಾನು ಹೇಳಿದ್ದೀನಿ. ಸೊ ನಾಗರಹಾವು ಸಿನಿಮಾ ಈ ಸಂಚಿಕೆಯಲ್ಲಿ ನಾಗರಹಾವು ಸಿನಿಮಾ ಬಗ್ಗೆ ಮಾತಾಡಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸಿನಿಮಾದ ಬಗ್ಗೆ ಮಾತಾಡುವಂಥ ಒಂದು ಅವಕಾಶ ಇದೆ. ಸೊ ಅದಕ್ಕಾಗಿ ನೀವು ಕಾಯ್ತಾ ಇರಿ. ನಮಸ್ಕಾರ.